ಎಸ್‌ಎಸ್‌ಎಲ್‌ಸಿ ಪರೀಕ್ಷಾ ಫಲಿತಾಂಶದಲ್ಲಿ ಈ ಬಾರಿ ಅರಕಲಗೂಡು ತಾಲೂಕು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆಯಬೇಕೆಂಬ ಗುರಿಯನ್ನು ಹೊಂದಲಾಗಿದೆ ಎಂದು ಶಾಸಕ ಎ.ಮಂಜು ಹೇಳಿದರು. ಕಳೆದ ಬಾರಿ ಜಿಲ್ಲೆಯಲ್ಲಿ 8ನೇ ಸ್ಥಾನದಿಂದ 3ನೇ ಸ್ಥಾನಕ್ಕೆ ಏರಿಕೆಯಾಗಿ ಉತ್ತಮ ಸಾಧನೆ ಮಾಡಲಾಗಿದೆ. ಈ ಸಾಧನೆಯನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಸಂಕಲ್ಪ ನಮ್ಮದು ಎಂದು ತಿಳಿಸಿದರು. ಪಟ್ಟಣದಲ್ಲಿ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸ ತುಂಬುವ ಉದ್ದೇಶದಿಂದ ಕಳೆದ ವರ್ಷದಂತೆ ಈ ಬಾರಿಯೂ ನಾನು ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಅಧಿಕಾರಿಗಳು ವಿದ್ಯಾರ್ಥಿಗಳ ಮನೆಗಳಿಗೆ ವೈಯಕ್ತಿಕವಾಗಿ ಭೇಟಿ ನೀಡಿ ಪ್ರೋತ್ಸಾಹ ನೀಡಬೇಕೆಂದು ಸೂಚಿಸಿದರು. ಈ ಸಂಬಂಧ ತಹಸೀಲ್ದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಯವರಿಗೆ ಅಗತ್ಯ ಆದೇಶ ಹೊರಡಿಸಲು ಸೂಚನೆ ನೀಡಲಾಗಿದೆ ಎಂದರು. ಪರೀಕ್ಷಾ ತಯಾರಿಯ ಈ ಸಮಗ್ರ ಪ್ರಕ್ರಿಯೆಯಲ್ಲಿ ಶಿಕ್ಷಕರು ಸಹ ಸಕ್ರಿಯವಾಗಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ನಿರಂತರ ಮಾರ್ಗದರ್ಶನ ನೀಡಬೇಕೆಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸೌಮ್ಯ ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಮುಂದೆ ನಡೀತಕ್ಕಂಥ SLC ಮತ್ತು PUC ಪರೀಕ್ಷೆ, ಕಳೆದ ಬಾರಿ ಮೂರನೇ ಸ್ಥಾನದಲ್ಲಿ ಇದ್ದಂಥ ತಾಲೂಕು ಈ ಬಾರಿ ಅದಕ್ಕಿಂತ ಉನ್ನತ ಸ್ಥಾನಕ್ಕೆ ತರಬೇಕು ಅಂತ ದೃಷ್ಟಿಯಿಂದ ತಾಲೂಕು ಆಡಳಿತ, PO ಅವರು, ನಾವೆಲ್ಲ ಸೇರಿ ಒಂದು ಸೂಚನೆಯನ್ನ BO ಅವ್ರಿಗೆ ಕೊಡಕ್ಕೆ ಇಚ್ಛೆ ಪಡ್ತೀವಿ. ನಾನು ಕಳೆದ ಬಾರಿ ಯಾವ ರೀತಿ ಮನೆಗೆ ಹೋಗಿ ಅವ್ರನ್ನ ಹುರಿದುಂಬಿಸೋಕೆ ಕೆಲಸಗಳನ್ನ ನಾವು ಮಾಡ್ದೋ, ಅದೇ ರೀತಿ ಈ ಬಾರಿನೂ ಕೂಡ ನಾನು ಸೇರಿ, ನಮ್ಮ ಅಧಿಕಾರಿಗಳು ಸೇರಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರು, ಆ ಊರಿನಲ್ಲಿ ಓದ್ತಾ ಇರ್ತಕ್ಕಂಥ SLC ಮತ್ತು PUC ಮಕ್ಕಳಿಗೆ ಪರ್ಸನಲ್ ಆಗಿ ಹೋಗಿ ಅವ್ರಿಗೆ ಧೈರ್ಯ ತುಂಬಿ, ಈ ನಿಮ್ಮ ಕೆರಿಯರ್ ಇಂಪಾರ್ಟೆಂಟ್, ಇದ್ರ ಬಗ್ಗೆ ಗುಪ್ತವಾಗಿ ಮನವೊಲಿಸಿ ಅವ್ರಿಗೆ ಚೆನ್ನಾಗಿ ಓದೋ ರೀತಿ ಹೇಳ ಮಾಡಬೇಕು ಅಂತ ಹೇಳಿ ಈಗ ತಹಸೀಲ್ದಾರ್ ಅವ್ರಿಗೆ, PO ಅವ್ರ ಹತ್ರ ಮಾತಾಡಿದ್ದೀನಿ. ಒಂದು ಆದೇಶವನ್ನು ಕೂಡ ಈಗ ಹಾಕೋದಕ್ಕೆ ಹೇಳಿದ್ದೀನಿ. ಆ ಆದೇಶವನ್ನ ಇವತ್ತಿಂದಲೇ ಕೊಡ್ತಾರೆ. ಆ ಡೇಟ್ ಅಲ್ಲಿ ಪ್ರತಿದಿನ ಆ ಊರಲ್ಲಿ ಇರ್ತಕ್ಕಂಥ ಮಕ್ಕಳನ್ನ ಆ ಗ್ರಾಮ ಪಂಚಾಯತಿಯ ಸದಸ್ಯರು ಮನೆ ಮನೆಗೆ ಭೇಟಿ ನೀಡಿ ಅವ್ರ ಬಗ್ಗೆ ಧೈರ್ಯ ತುಂಬೋದಾಗಬೇಕು. ಆ ಸಂದರ್ಭದಲ್ಲಿ ಆ ಶಾಲೆಯ ಟೀಚರ್ಗಳು ಕೂಡ ಅವ್ರ ಜೊತೆ ಇರಬೇಕು. ಒಂದು ಆರ್ಡರ್, ಈ ಆರ್ಡರ್ ನಾವೆಲ್ಲ ಸೇರಿ ಮಾಡಿದ್ದೀವಿ ಅಂತ ಕೊಟ್ಬಿಟ್ಟು ತಹಸೀಲ್ದಾರರು, MLA ಅವರ ಒಂದು ಆಸಕ್ತಿ, ಇದರಿಂದ BEO ಅವರು ಇದನ್ನ PDO implement ಮಾಡಬೇಕು. ಆ PDO ಅವರು ಸೇರಿ ಆ ಗ್ರಾಮ ಪಂಚಾಯತಿ ಸದಸ್ಯರು ಅಲ್ಲಿ ಪರ್ಸನಲ್ ಅವ್ರ ಮನೆಗೆ ಹೋದ್ರೆ ಒಂದೇ ದಿವಸದಲ್ಲಿ, 2 ದಿವಸದಲ್ಲಿ ಎಲ್ಲದಕ್ಕೂ ಇಡೀ ತಾಲೂಕು ಕವರ್ ಆಗ್ತದೆ. ಅವ್ರಿಗೆ ಧೈರ್ಯ ತುಂಬಿದಂಗೂ ಆಗ್ತದೆ. ಕಳೆದ ಬಾರಿ ಮಾಡಿದ್ದಕ್ಕೆ ನಾವು 8ನೇ ಪ್ಲೇಸ್ ಅಲ್ಲಿ ಇದ್ದು 3ನೇ ಪ್ಲೇಸ್ ಬಂದ್ವಿ. ಬಟ್ ಈಗ ಮಕ್ಕಳು ಚೆನ್ನಾಗಿ ಓದ್ತಾ ಇದ್ದಾರೆ.
ಮೂರನೇ ಪ್ಲೇಸಿಗೆ ಬಂತು.
Thank you Chandanna.